ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಇವಾಗ ನಮ್ಮ ಕೇರಳ ರೈಡ್ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ಗಾಡಿಗಳಿಗೆಲ್ಲ ಪೂಜೆ ಆಗ್ತಾಯಿದೆ. ಇವಾಗ ನಮ್ಮ ಹುಲಿ ನೆಕ್ಸ್ಟ್ ಆಫ್ ರೋಡ್ ಹುಲಿ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ನೋಡಿ, ಅಲ್ಲೊಂದು ಬ್ಲಷ್ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ನಮ್ಮ Santosh as usual late Latif, late Maharaj. 7:30ಯಿಂದ 8:30ಗೆ ತೊಗೊಂಬಂದು ನನ್ನ ಬೇರೆ ಆರ್ಮರ್ ಕೈ ಕೊಟ್ಬಿಡ್ತು ಸಿಕ್ಕಾಪಟ್ಟೆ. ಸೊ ಈ ಥರ ಇದೆ, ದೇವಸ್ಥಾನದಲ್ಲಿದ್ದೀವಿ. ಲಾಸ್ಟ್ ಟೈಮು ಇದೇ ದಿನ ಹೋದ ವರ್ಷ ನಾನು ಸಂತೋಷ್ ಇಲ್ಲಿ ಕೂತ್ಕೊಂಡು ಇದೇ ಜಾಗದಲ್ಲಿ ರೈಡ್ನ ಕ್ಯಾನ್ಸಲ್ ಮಾಡಿದ್ವಿ. ಈ ದಿನ, ಇದೇ ದಿನ ಗುರು ನೆನಪಾಯ್ತಾ?
ನೆನಪಾಯ್ತಾ ಆಂಟಿ? ಬನ್ನಿ. ಏನಿಲ್ಲ, ಹೋದ ವರ್ಷ ಇದೇ ದಿವಸ ಇಲ್ಲಿ ನಿಂತ್ಕೊಂಡಿದ್ವಿ ನಾನು ಇವರು. ಅಮ್ಮಂಗೆ ಹುಷಾರಿಲ್ದಿರ ಅವಾಗ ಇದೇ ದಿವಸನೇ ಅದು.
ಇದೇ ದಿವಸ ಇಲ್ಲೇ ಕೂತ್ಕೊಂಡು ರೈಡ್ ಕ್ಯಾನ್ಸಲ್ ಮಾಡಿ
ನಾನು ಇವರು ನಾನು ಫೋನ್ ಮಾಡಿ ಎಲ್ಲೂ ಇದೇ ಟ್ರಿಪ್ಪಿಗೆ ಹೋಗ್ಬೇಕಾಗಿದ್ವಿ.
ಎಲ್ರಿಗೂ ಓಡಿಸಿ ಬೇರೆ ಬೇರೆ ಕಡೆ ಕಳಿಸ್ಬಿಟ್ವಿ ಎಲ್ರೂ, ಹೋಗ್ರಿ ರೈಡ್ಗೆ ಅಂತ. ಸೊ ಇವಾಗ ಆ ಸುದಿನ ಮತ್ತೆ ವಾಪಸ್ ಬಂದಿದೆ. ಸೊ ಹೊರಡೋಣ, ಎಲ್ಲ ಹುಡುಗರು ಬಂದಿದ್ದಾರೆ. Sachin is waiting near Nayara. ಆಮೇಲೆ ವಿಕಾಸ್ ಅವರು ಬರ್ತಾಯಿದ್ದಾರೆ, ಅವರು ಆನ್ the way. And ನಾವು ಮೂರು ಜನ ಸಣ್ಣ ಕನೆಕ್ಟ್ ಮಾಡಿಕೊಂಡು ಜಾಲಿ ಮಾಡ್ಕೊಂಡು ಓಡೋದು. ನಮ್ಮ ಮೈಸೂರು ಗ್ಯಾಂಗು, ನಮ್ಮ ಅರ್ಜುನು, ದರ್ಶನ್ನು, ಮಧು ಅವರೆಲ್ಲ ಮೈಸೂರಿಂದ ಬರ್ತಾಯಿದ್ದಾರೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಕೇರಳ ಫಸ್ಟ್ ಐಟಿನರಿ ಎಲ್ಲ ಹುಲಿದೆ, ಅವರೇ ಪ್ಲ್ಯಾನ್ ಮಾಡಿ ಕೂತ್ಕೊಂಡು ಹಾಕಿದ್ರೆಲ್ಲ ಹಿಂಗೆ ಹಿಂಗೆ ಹೋಗೋಣ, ಹಿಂಗೆ ಹಿಂಗೆ ಮಾಡೋಣ ಅಂತ. So first itinerary credit goes to Huli Maharaj. So ಬನ್ನಿ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಸಿಗೋಣ. ಸೆಕೆ ಹರಿತಾ ಇದೆ. ಸೊ ಸ್ನೇಹಿತರೆ, ಇವಾಗ ಹೊರಟಿದ್ದೀವಿ. ಎಲ್ಲ ಸಿಕ್ಕಿದ್ರು ವಿಕಾಸ್ ಅವರು, ಆಮೇಲೆ ನಿತೀಶ್ ರಾಜಾಜಿನಗರಿಂದ ಬಂದು ಡೈರೆಕ್ಟಾಗಿ ಜಾಯ್ನ್ ಆದ. ಆ್ಯಂಡ್ ಆ ಕಡೆ ನೋಡ್ತಾ ಇರ್ಬೋದು, ಆ ಕಡೆ ಹುಲಿ ಸೆಂಟ್ರಲ್ ಸುಮಂತು, ಲೆಫ್ಟಲ್ಲಿ ಸಂತೋಷ್ ಫುಲ್ ವ್ಲಾಗಲ್ಲಿ ಬ್ಯುಸಿ ಅವರೇ. ಹೋಗ್ತಾ ಇದೀವಿ ಇವಾಗ ಕೃಷ್ಣಗಿರಿಗೆ ನಾನ್ ಸ್ಟಾಪು. ನೋಡೋಣ, ನಾವು ಗೂಗಲ್ ಮ್ಯಾಪ್ ಹಾಕೊಂಡಿರೋ ಟೈಮ್ ನೋಡಿದ್ರೆ ಬೆಳಗ್ಗೆ 7 ಗಂಟೆ ತೋರಿಸ್ತಾ ಇದೆ. ಒಂದು 8 ಗಂಟೆ ಆಗ್ಬೋದು, ಒಂದು 8 ಗಂಟೆ ಆಗ್ಬೋದು ನಮ್ಮ ಪ್ರಕಾರ. ಆಮೇಲೆ ವಿಕಾಸ್ ಅವರೆಲ್ಲ ರೈನಾಕ್ಸ್ ಆರ್ಮರ್ ಎಲ್ಲ ತಗೊಂಡು ಈ ರೈಡ್ಗೆ ಫುಲ್ ಆಫ್ ರೋಡ್ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ನಾವು ದೇವರಲ್ಲಿ ಪ್ರಾರ್ಥಿಸುವುದು ಒಂದೇ, ಅವ್ರ ಗಾಡಿ ಕ್ಲಚ್ ಪ್ಲೇಟ್ ಏನು ಆಗ್ಬಾರ್ದು ಅಂತ. ಇಲ್ಲ ಕ್ಲಚ್ ಹಿಡ್ಕೊಂಡು ಬರ್ರ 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 ಅಂತ ಹೊಡೆದ್ರೆ ಕ್ಲಚ್ ಪ್ಲೇಟ್ ಹೋಯ್ತವೆ. ಓಕೆ ಬಾಸ್, ಏನೋ ಬಡವ್ರ ಬಾಸ್, ಗೊತ್ತಿರೋದು ಹೇಳ್ತು ಬಾಸ್. ಹಾ, ನೀವು ಏನೋ ಬಡವ್ರು ಏನೋ ಅಂತ ಹೇಳಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೇಕು ಬಾಸ್, ಬೈಯಕ್ಕೆ ಹೊಡಿಯಕ್ಕೆ ಬರ್ತಿರಲ್ಲ ಬಾಸ್. ಏನ್ ಗುರು ರಶೀದ್ ಇಷ್ಟೊಂದು ದೇವ್ರೆ, ಯಾವ ಗುರು ಇಲ್ಲ ಹಾಕೊಂಡು ಟ್ರಯಾಂಗಲು.
ಓ ಶಿಟ್,
ಓಕೆ, ಈ ಗಾಡಿ ಕೆಟ್ಟೋಗಿದೆ. ಮುಂದೆ ಏನಾಗಿದೆ ಇವ್ರಿಗೆ?
ಇಲ್ಲಿ ಯಾವುದೋ ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿದೆ, ಲಾಕ್ ಆಗಿಲ್ಲ.
ಬಂದು ಏನ್
ಹೊಡ್ರಿ ಹೊಡ್ರಿ ಹೊಡ್ರಿ, I B ಹೊಡ್ರಿ. ಇದು ಆಕ್ಸಿಡೆಂಟ್ ಆಗಿದೆ ಬೈ. ಇದು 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 ಇನ್ನೂ ಎಷ್ಟು ದೂರ ಗೊತ್ತಾ? ಏಯ್ ಬೇಜಾನ್ ಟ್ರಾಫಿಕ್ ಇದೆಯಲ್ಲಪ್ಪ. ಇವನ್ ಲಾರಿ ಅವನ ಹತ್ರ ನಾ ಸಿಗಾಕೊಂಡೆ. ಅಲ್ಲೆಲ್ಲ ಟ್ರಾಫಿಕ್ ಮುಗಿದ್ಮೇಲೆ ಒಂಚೂರು ನಿಲ್ಸ್ಕೊಳ್ರಿ, ಎಲ್ಲ ಮುಂದೆ ಎಲ್ಲ ಬರೋವರೆಗೂ ನೋಡ್ಕೊಳ್ಳೋಣ. ಓ ರೈಟ್ಗೆ ಕಳಿಸ್ಬಿಡು. ಏಯ್ ಇದು ಯಾಕೋ ಮಾಟ ಮಾಡಿಸ್ಬಿಟ್ಟವ್ರೆ ಅನ್ಸುತ್ತೆ ನನಗೆ ಮಣ್ಣು ರೋಡ್ ಮೇಲೆ. ಯಾವನ್ ಮಾಡ್ಸೋನು. ಸೊ ಸ್ನೇಹಿತರೆ, ತುಂಬ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು ಸ್ನೇಹಿತರೆ, ಅಲ್ಲಿ ಹಿಂದೆ ಭಾರಿ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಸೊ ಫುಲ್ ಟ್ರಾಫಿಕ್ ಆಗಿತ್ತು. ಇವಾಗ ನೋಡಿ ಎಷ್ಟು ಟ್ರಾಫಿಕ್ ತೋರಿಸ್ತಾ ಇದೆ. ಉಗೇಂದ್ರಣ್ಣ ಇಲ್ಲಿ ಓ ಬಂದ್ರು ವಿಕಾಸಣ್ಣ. ಓ ಓ ವಿಕಾಸಣ್ಣ, ಏನಿದು ಯಾಕೆ ಏನ್ಗೆ? ಹಾ ಸೊ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಈಗ ಸಮಯ ಒಂದು 6:15 ಆಗಿದೆ. ಇವಾಗ ಎಲ್ಲಿದ್ದೀವಿ ಅಂದರೆ ದಿಂಡಿಗಲ್ ರೂಟಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ವಿಕಾಸ್ ಅಣ್ಣ ಅವ್ರದ್ದು ಗಾಡಿ ಒಂದು ಸ್ವಲ್ಪ ಟ್ಯಾಪೆಟ್ ಸೌಂಡ್ ಜಾಸ್ತಿ ಬರ್ತಾ ಇದೆ. ಇನ್ನು 170 ಇದೆ ನಮ್ಮ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ನಾವು ಕುಂಬಮಲ್ಲೇ ತೋರಿಸ್ಕೊಂಬಿಡೋಣ ಅಂತ ಪ್ಲ್ಯಾನು. ನೋಡ್ತಾ ಇರ್ಬೋದು, ಕ್ಲಿಫ್ ಟಾಪ್ ಹಾಕಿಸ್ದೆ, ಚಾರ್ಜ್ಗೆ ಹಾಕೊಂಡಿದ್ದೀನಿ. ಇವಾಗ ಇನ್ಮೇಲೆ ನೆಮ್ಮದಿ ಸಮಾಧಾನ, ಆಲ್ thanks to ಹುಲಿ. ಸೊ ಈಗ ನಾನು ಲೀಡ್ ಮಾಡ್ತಾ ಇದ್ದೀನಿ ಫಾರ್ the first time. ಯಾಕಂದರೆ ಹುಲಿ ಮೊಬೈಲ್ ಹೋಲ್ಡ್ರು ತೊಗೊಂಬಂದಿಲ್ಲ, ಅದಕ್ಕೆ ಪಾಪ ನನ್ನ ಹಿಂದೆ ಇದ್ದಾರೆ. ಇಲ್ಲಾಂದಿದ್ರೆ ಹುಲಿನೇ ಕಿತ್ಕೊಂಡು ಹೋಗಿರೋರು, ನನ್ನ ಮಕ್ಕಳ ಬನ್ರಿ ನನ್ನ ಹಿಂದೆ ಅಂತ. ಸಂತೋಷ್ ಅವರು ಲಾಸ್ಟಲ್ಲಿ ಬರ್ತಾ ಇದ್ದಾರೆ. ಆಮೇಲೆ ಸುಮಂತು ಹುಲಿ ಹಿಂದೆ ಇದ್ದಾರೆ. ಆಮೇಲೆ ಎಲ್ಲ ಹುಡುಗರೆಲ್ಲ ಒಳ್ಳೆ ನಿದ್ದೆ ಬಂದ್ಬಿಡ್ತು ಎಲ್ರಿಗೂ ಬೆಳಗ್ಗೆ ಒಂದು 5 ಗಂಟೆಗೆ. ವಿಕಾಸ್ ಅಣ್ಣನ ಸುದ್ದಿ ಕೇಳ್ಬಿಟ್ಟು ಎಲ್ರೂ ನಿದ್ದೆ ಹೊಂಟೋಯ್ತು. ಸೊ ನಮ್ಮ ನಿದ್ದೆ ಹೋಗೋದಕ್ಕೋಸ್ಕರ ಅಂತಾನೆ ಅನ್ಸುತ್ತೆ. ನೋಡಿ ಕುಮಿಲಿ 130 ಇದೆ ಬೈ. ಕುಮಿಲಿ ಕೇರಳ, ಅಲ್ಲಿ ಕುಮಿಲಿಯಿಂದ 1 ಅವರು ಅಲ್ಲಿಗೆ. ಸೊ 3 ಅವರು ಸಿಂಗಲ್ ರೋಡು ಹಿಂಗೆ ಇರುತ್ತೆ ನೋಡಿ. ಇಲ್ಲಿ ಹೆಲ್ಮೆಟ್ ಹಾಕಲ್ಲ ಗುರು, ಅದೇ ಭಯ. ಪರವಾಗಿಲ್ಲ ಬೈ, ಬೇಗ ಚಾರ್ಜ್ ಆಗುತ್ತೆ.
ಹಾಂ, ಸೂಪರು. ನೀವು ಬಿಡಿ, ಹೋಮ್ ವರ್ಕ್ ಮಾಡೋದ್ರಲ್ಲಿ ನಂಬರ್ 1. ಏನ್ರು ಹಂಗೆ ಬರ್ತೀರಲ್ಲೋ? ಆಮೇಲೆ ಸುಮಂತ್ಗೆ ಬೆಳಗ್ಗೆ ಪಾಪ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ಅನ್ಈಸಿ ಆಗ್ಬಿಟ್ಟಿತ್ತು. ಸೊ ರೆಸ್ಟ್ ಸ್ವಲ್ಪ ಜಾಸ್ತಿ ತೊಗೊಂಡ್ವಿ, ಪರವಾಗಿಲ್ಲ. ಬಟ್ 6 ಗಂಟೆ ಗುಡ್ ಟೈಮ್ ಕವರ್ ಮಾಡ್ತಾ ಇದೀವಿ. ಆದ್ರೂ it's a good time. ನಾನು ಹುಲಿ ಗೋವಾನ ನೈಟ್ 9:30ಗೆ ಬಿಟ್ಟು ಬೆಳಗ್ಗೆ 5:45 6 ಗಂಟೆ ಎಲ್ಲ ಗೋವಾ ರೀಚ್. ಅಂದರೆ ಇಬ್ಬರೇ ಇದ್ವಲ್ಲ, ಚಚ್ಕೊಂಡು ಹೊಡ್ಕೊಂಡು ಹೋಗ್ಬಿಟ್ವಿ. ಈಗ 6 ಜನ ಇರೋದಕ್ಕೆ ಆರಾಮಾಗಿ ಎಲ್ರೂ ಸುಧಾರಿಸ್ಕೊಂಡು ಎಲ್ರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೇಕು. ಸೊ ಇವಾಗ ನೋಡೋಣ, ವಿಕಾಸ್ ಅವರು ಆಗಿದ್ದಾಗಲಿ ನಡೀರಿ ಅಂತ ಹೇಳಿದ್ದಾರೆ, ಬಟ್ ರಿಸ್ಕ್ ತೊಗೊಳಲ್ಲ. ಹೋಂಡಾ ಶೋರೂಮಲ್ಲಿ ನಿಲ್ಲಿಸಿ ಮಾಡೋದೆ, ಸ್ವಲ್ಪ ಚೆಕ್ ಮಾಡಿಸ್ಕೊಂಡು ಹೊರಡೋಣ ಅಂತ. ಆ್ಯಕ್ಚುಲಿ 8 ಗಂಟೆಗೆ ಒಂದು ಸರ್ವಿಸ್ ಸೆಂಟ್ರ್ ಓಪನ್ ಆಗಿದೆ ಅಂತ ತೋರಿಸ್ತಾ ಇದೆ, ಬಟ್ ಈಗ 6 ಗಂಟೆ, 2 ಅವರ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಆನ್ the way ಯಾವ್ದಾದ್ರು ಕಾಣಿಸಿದ್ರೆ ಹೊಡೆದ್ಬಿಡ್ತೀವಿ ಗಾಡಿ. ಕಮ್ಮಮ್ಮಲ್ಲಿದೆ ಬೈ, ನೋಡ್ತಾ ಇರ್ಬೋದು ಬೆಟ್ಟ ಹೇಗಿದೆ, ಮಸ್ತಾಗಿದೆ ಸ್ನೇಹಿತರೆ. ಈಗ ಸೀನ್ ಏನಪ್ಪಾ ಅಂದ್ರೆ ವಿಕಾಸ್ ಅವರು ಸುಮಂತ್ ಅವರು ಹಿಂದೆ ಇದ್ದಾರೆ, ಅವ್ರ ಪಾಡ್ಗೋರು ಬರ್ತಾ ಇದ್ದಾರೆ. ಏನ್ ಬೆಂಡಿದೆ ಗುರು ಇಲ್ಲಿ, ಕರುಗಳು, ಹೆವಿ ಕರುಗಳು, ಶಿವನೇ. ಇಷ್ಟ ಬಂದಂಗೆ ಓವರ್ಟೇಕ್ ಮಾಡೋಕ್ಕಾಗಲ್ಲ, ಭಾರಿ ಕಷ್ಟ. ಜೋಪಾನಾಗಿ ಹೋಗ್ಬೇಕು. ಇನ್ನು 100 ಕಿಲೋಮೀಟರ್ಸ್ ಇದೆ ನಮ್ಮ ವಲಂಜಂಗರಂ ಫಾಲ್ಸ್ ಅಂತ ಅದೇನೋ ಇದೆ, ಗೊತ್ತಿಲ್ಲ ಕರೆಕ್ಟಾಗಿ ಸ್ಪೆಲ್ಲಿಂಗ್, ಮ್ಯಾಪ್ ಹಾಕೊಂಡಿದ್ದೀನಿ, ನೋಡೋಣ. ನೋಡಿ, ಕೊಟ್ಟಾಯಂ 198, ಕುಮ್ಮಂ 63, ಸೂಪರು. ಇನ್ನೇನು ಬಂದ್ಬಿಟ್ವಿ. ಸೊ ಮಸ್ತಾಗಿದೆ. ಆ್ಯಕ್ಚುಲಿ ನೈಟೆಲ್ಲ ಸ್ವಲ್ಪ ವ್ಲಾಗ್ ಮಾಡಲಿಲ್ಲ ಜಾಸ್ತಿ, ಯಾಕಂದರೆ ನೈಟ್ ಏನು ತೋರ್ಸೋದೇನಿರೋದಿಲ್ಲ. ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರಾಪರಾಗಿ ನಾನು ಹೋಗೋ ಜಾಗಗಳು ಯಾವುದು ಏನು ಎತ್ತ ಅಂತ ಅಂದ್ಬಿಟ್ಟು. ಈ ನನ್ನ 3 ದಿವಸದ ಕೇರಳ ರೈಡು ನಂದು, ಹುಲಿದು, ಸಂತದು ಮೆಮೊರಬಲ್ ರೈಡು. ಯಾಕಂದರೆ ಇದೇ ತಿಂಗಳು ಇದೇ ಡೇಟಲ್ಲಿ ಲಾಸ್ಟ್ ವರ್ಷ ನಾವು ಮಾಡಬೇಕಿತ್ತು. ಡ್ಯೂ ಟು ಒಂದು ಸಮ್ ಪರ್ಸ್ನಲ್ ರೀಸನ್, ಸಂತೋಷ್ ಅವರ ಪರ್ಸ್ನಲ್ ರೀಸನ್ನಿಂದ ಡ್ರಾಪ್ ಆಯಿತು. ಆಮೇಲೆ ನಮ್ಮ ಹುಲಿಯವರು ಲಾಸ್ಟ್ ಇಯರು ಇದೇ ರೈಡಿಗೆ ನಾವು ಇನ್ವೈಟ್ ಮಾಡಿದ್ವಿ, ಆಫ್ ರೋಡು ಬರಲ್ಲ ಅಂತ ಅಂದಿದ್ರು. ಇವಾಗ ಫುಲ್ ಆನ್ ಜೋಶಲ್ಲಿ ಬರ್ತವ್ರೆ, ನಮಗೂ ಖುಷಿ ಇವಾಗ. ಯಾಕಂದ್ರೆ ಹುಲಿ ಯಾವತ್ತೂ ಆಫ್ ರೋಡ್ಗೆ ಜೈ ಅಂದಿರ್ಲಿಲ್ಲ, ಈ ಸತಿ ಅಂದಿದ್ದಾರೆ ಅಂದ್ರೆ ಅವ್ರಿಗೆ ಅಷ್ಟು ಜೋಶಲ್ಲಿ ಇದ್ದಾರೆ ಅಂತ ಅರ್ಥ. ಸೊ ಸ್ನೇಹಿತರೆ, ಇವಾಗ ವಿಕಾಸ್ ಅವರು ಮತ್ತು ಯೋಗೇಂದರ್ ಅವರು ಅವ್ರ ಗಾಡಿ ಸರ್ವಿಸ್ನ ಇದು ಮಾಡಿಸ್ಕೊಂಬರಕ್ಕೆ ಅವರಿಬ್ಬರು ಅಲ್ಲಿ ಹೋದರು. ಅವರು ಬರ್ತಾರೆ, ಲೊಕೇಶನ್ ಕಳಿಸಿದ್ದೀನಿ, ಒಂದು ಪಾಡ್ಗೋರು ಬರ್ತಾರೆ. ನಾವು ಇವಾಗ ಕುಮಿಲಿಗೆ ಹೋಗೋಕ್ಕೆ ಘಾಟ್ನ ಸ್ಟಾರ್ಟ್ ಮಾಡಿದ್ದೀವಿ. ಕೋತಿಗಳು ಸದ್ಯ ಪೊಲೀಸವ್ರು ಹಿಡಿಯಲ್ಲ ಅನ್ನೋದೊಂದು ನಂಬಿಕೆ ಇದೆ. ಸೊ ನಂಬಿಕೆ ಮೇಲೆ ಹೋಗ್ತಾ ಇದ್ದೀವಿ. ನೋಡೋಣ, ದೇವ್ರಿಗೆ ಬಿಟ್ಟಿದ್ದು. ಹಿಡಿದ್ರೆ ಇರೋ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ತೀವಿ ಅಷ್ಟೇ ಅಷ್ಟೇ. ಸುಮ್ಮನೆ ನಾವೇನು ಇಲ್ಲೇನು ಚಪ್ರಿ ಥರ ಓಡ್ಸೋಕೆ ಬಂದಿಲ್ಲ. ಸೊ ಅಷ್ಟೇ ಅಷ್ಟೇ, ಟೂರಿಂಗ್ ಬಂದು ನಮ್ದೇನಿದೆ ನೋಡಿಕೊಂಡು ಜಾಗನ ಹೋಗ್ತಾ ಇರ್ತೀವಿ. ನ್ಯೂಸೆನ್ಸು ಮತ್ತು ನಾನ್ ಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡೋಕ್ಕೆ ಬಂದಿಲ್ಲ. ನಮ್ಮ ಪಾಡು ನಾವು ಬರ್ತೀವಿ, ನಮ್ಮ ಪಾಡು ನಾವು ಹೋಗ್ತೀವಿ ಅಷ್ಟೆ. ರೀ ಘಾಟು ಹೆಂಗೆ ಬರ್ತಾವ ಅವನು? ಓ ಸರಿ ಬಿಡೋಣ ನೀನು. ಫ್ರಂಟ್ ಟೈರ್ ಬ್ಲೋ ಕಮ್ಮಿ ಇದೆ ಗುರು. ಸೊ ಸ್ನೇಹಿತರೆ, ಕೇರಳ ಚೆಕ್ ಪೋಸ್ಟ್ಗೆ ಎಂಟ್ರಿ ಆಗಿದ್ದೀವಿ. ಓ ಉಡುಕಿ ಇಡುಕಿ ಉರಂಬಿಕಾರ.
Today we have a checking in Gaura Resort. So tomorrow we have a Himalayan checking in Munnar. So tomorrow we are going there.
Thank you sir. So ಸ್ನೇಹಿತರೆ, ಇವಾಗ ನಾಷ್ಟ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ನಮ್ಮ ಕೇರಳ ಫ್ರೆಂಡು ಸುದೀಕ್ ಅವ್ರಿಗೆಲ್ಲ ಫೋನ್ ಮಾಡಿಬಿಟ್ಟು ಹೇಳಿದ್ವಿ ಹೆಂಗೆ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಈಗ ಹೋಗ್ತಾ ಇದ್ದೀವಿ. ವಲನ್ ಜಂಗರಂ ವಾಟರ್ ಫಾಲ್ಸ್ ಏನೋ ಇದೆ ಸ್ನೇಹಿತರೆ, ಅದು ಹೆಸರು ನಂಗೆ ಸ್ಪೆಲ್ ಮಾಡೋಕೆ ಗೊತ್ತಿಲ್ಲ, ಕೆಳಗೆ ಹಾಕಿರ್ತೀನಿ ನೋಡಿ. ಆ ವಾಟರ್ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಮಸ್ತಾಗಿದೆ ಗುರು ಜಾಗ ಮಾತ್ರ. ಫಾಲ್ಸ್ ಎಲ್ಲ ಜೋರಾಗಿ ಬೀಳ್ತಾ ಇದ್ರೆ we are the luckiest fellows today. ಓ ಓ ಓ ಓ ಓ ಏನಪ್ಪ ಹಿಂಗೆ ಬರ್ತೀರಾ? ಸೊ ಬರ್ತಿಲ್ಲ. ಸೊ ಸ್ನೇಹಿತರೆ, ವಲನ್ ಜಂಗರಂ ವಾಟರ್ ಫಾಲ್ಸ್ಗೆ 2 ನಿಮಿಷ ಬಾಕಿ ಇದೆ. ಓ ಓ ಓ ಓ ಓ ಓ ಏನ್ ಗುರು ಮಸ್ತುಂಟು.
ವಾಟರ್ ಫಾಲ್ಸ್ ಅಂತ ಮಸ್ತಾಗಿದೆ ಗುರು ಮಾತ್ರ. ಹೆಂಗಿದೆ ಅಂದರೆ ನಾವು ಸೈಕ್ ಸೈಕ್ ಆಗ್ಬಿಟ್ವಿ. ಹಿಂಗಿಂದ ಹಂಗೆ ಬಂದು ಫಾಲ್ಸ್ ನೋಡಿಕೊಂಡು ಹಂಗಿಂದ ಹಂಗೆ ಕೊಡಕುತ್ತಿ ವ್ಯೂ ಪಾಯಿಂಟು ನೋಡಿಕೊಂಡು ಸ್ಟೇಗೆ ಹೋಗಿ ಮಾಡೋದು. ಇದು ಹಿಂಗಿದೆ ಪ್ಲ್ಯಾನು. ನಮ್ಮ ಹುಲಿ ಇದ್ದಿದ್ದಿದ್ರೆ ಬೇಗ ಆಗಿ ಬೇಗ ರೆಸ್ಟ್ ಮಾಡ್ಬೋದಿತ್ತು. ಏ ಗುರು ಗುರು ಬಲಮ್ಮ ಮಾಮ್ ಬಂತು. ಲಂಜನ್ಗರಂ ವಾಟರ್ ಫಾಲ್ಸ್. ಸೊ ಇಲ್ಲಿ ಲೆಫ್ಟ್ ತಗೊಂಡು ಅಲ್ಲಿ ರೈಟ್ ತಗೊಳ್ಳೋಣ. ಬಾ ಹಿಂಗ್ ಬಾ. ಸೊ ಸ್ನೇಹಿತರೆ, ಇದೇ ವಲಂಜಂಗರಂ ವಾಟರ್ ಫಾಲ್ಸ್.
ನೀರೇ ಇಲ್ಲ ನಮಗ, ನೀರೇ ಇಲ್ಲ. ಅದೇನೋ ಮಳೆ ಅಂತ ಇದೆ, ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಮಳೆ ನೀರು ಕಮ್ಮಿ ಆಗಿದೆ ಕಣ. ನೀರು ನೋಡಿ ಸ್ನೇಹಿತರೆ, ಇದೆ ನೋಡ್ತಾ ಇರ್ಬೋದು ಅಲ್ಲ, ಇದು ಇನ್ನೂ ತುಂಬ ಬರುತ್ತೆ ಸ್ನೇಹಿತರೆ. ಆ ಟೀ ಸ್ಟಾಲಿಂದ ದಗ್ ದಗ್ ಅಲ್ಲಿವರೆಗೂ ನೀರು ಬರೋ ಫೋರ್ಸ್ ಬರುತ್ತೆ. ಬಟ್ ನೀರು ಬರ್ತಾ ಇದೆ, ಪರವಾಗಿಲ್ಲ, ಸ್ವಲ್ಪ ಕಮ್ಮಿನೇ ಬಟ್ ಪರವಾಗಿಲ್ಲ ಕಂಪೇರ್ ಟು this weather. ಹಂಗಿದ್ರೆ ಇದೇನು ಉಗೇಂದ್ರ ಬಗ್ಗೆ ಏನು ಹೇಳೋದು ಬೇಡ, ಬಂದ್ಬಿಡಿ ಅಂದ್ಬಿಡ್ಬೇಕು.
ನೋಡ್ಕೊಂಡ್ ಬರ್ರಿ ಬಿಡು, ಬರ್ರಿ.
ನೋಡ್ಕೊಂಬರ್ಬೋದು. ಸಕ್ಕತ್ತಾಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಹೇಗಿದೆ ಮ್ಯಾಮ್?
ಈಜಾಡಕ್ಕೆ ಯಾವ್ದಾದ್ರು ಜಾಗ ಐತಾ?
ಅಲ್ಲೇ ಐತೆ ಕಣ,
ಏನಕ್ಕೆ ಈಜಾಡಬೇಕಾ?
ಅಲ್ಲೇ ಜಾಗ ಇದೆ ಬಾ, ಉರಂಬಿಕಾರಲ್ಲಿದೆ ಬಾ. ಓ ನೋಡ್ತಾ ಇರ್ಬೋದು, ಎಲ್ಲ ಫೋಟೋಸಲ್ಲಿ ಬ್ಯುಸಿ ಇದ್ದಾರೆ. ಅವ್ರು ಯಾವುದು ಯಾವ ಊರ ಕಡೆ KLA ಗುರು ಅವರೆಲ್ಲ. ಕೊಡಕುತ್ತಿ ವ್ಯೂ ಪಾಯಿಂಟ್ ಕ್ಯಾನ್ಸಲ್ ಆಯಿತು. ಅದು ಯಾಕೋ ಜಾಗ ತುಂಬ ಕನ್ಫ್ಯೂಸ್ ಮಾಡಿದ್ರು ಅಲ್ಲಿರೋ ಲೋಕಲೈಟ್ಸು. ಮ್ಯಾಪಲ್ಲಿರೋದೇ ಒಂದು, ಅಲ್ಲಿರೋದೇ ಒಂದು. ಸೊ ನಾನು ಇವಾಗ ಸುಮಂತ್ ಗಾಡಿ ಓಡಿಸ್ತಾ ಇದ್ದೀನಿ. ಸಕ್ಕತ್ತಾಗಿದೆ ಸ್ನೇಹಿತರೆ, ವೆರಿ ಹ್ಯಾಂಡಿ ಆ್ಯಂಡ್ ಸೆಕ್ಸಿ ಇದೆ. ನೋಡ್ತಾ ಇರ್ಬೋದು, ಸುಮಂತ್ ನನ್ನ ಗಾಡಿ ಓಡಿಸ್ತಾ ಇದ್ದಾನೆ. ನಮ್ಮ ಸಂತೋಷ್ ಅವ್ರು ನಮ್ಮ ಗಾಡಿ ಮುಟ್ತಾನೆ ಇಲ್ಲಪ್ಪ, ಶ್ರೀಮಂತರಾಗ್ಬಿಟ್ಟವ್ರು ಇವಾಗ. ನಾನು ಗಾಡಿ ಎಲ್ಲ ವಿಡಿಯೋಗಳು ಮಾಡಬೇಕು ಸ್ಟೇಗೆ ಹೋಗಿ. ಏನು ಗ್ರಾವೆಲ್ ಗುರು.
ಬಾ ಬಾ ಬಾ, ಭಾರಿ ಮ್ಯಾಮ್, ಹೆವಿ ಕಂಫರ್ಟ್ ಇದೆ ಮ್ಯಾಮ್ ಗಾಡಿ. ಒಂಚೂರು ಪೇಯ್ನ್ ಬರಲ್ಲ ಮ್ಯಾಮ್, ನಿಜವಾಗ್ಲೂ ಓಡ್ಬಿಡೋದಿಲ್ಲ. ಅಲ್ಲ, ಹೆಂಗ್ ಪವರ್ ಹೆಂಗಿದೆ ಗೊತ್ತಾ ನಂದ್ರಲ್ಲಿ? ಅಲ್ಲ ಹಾಕ್ಸಿರೋದು ಒಂದೇ, ಇದ್ರಲ್ಲಿ ಏನು ಇಲ್ಲದೆ ಇರೋದು ಒಂದೇ. ಹ್ಞೂ, ಎಲ್ರಿಗಿಂತ ರಿಸ್ಕ್ಲೆಸ್ ಆಗಿ ಇವನೇ ಬಂದಿದ್ದು ಆ್ಯಕ್ಚುಲಿ ಬೈಕ್ ರೈಡಲ್ಲಿ. ಓ ಮಸ್ತಾಗಿದೆ ಗುರು. ಹೆಂಗೆ, ಸ್ಟ್ರೈಟಾ ಲೆಫ್ಟಾ? ಓಕೆ ಓಕೆ ಓಕೆ. ನೋಡಿ ಸ್ನೇಹಿತರೆ, ಹೆಂಗಿದೆ ಜಾಗ. ನಂಗೆ ಫೋಟೋ ಶೂಟ್ ಮಾಡಿದ್ರಲ್ಲ ಅಲ್ಲಿ ಹೋದ್ಮೇಲೆ, ಸಕ್ಕದಾಗಿದೆ, ಸೂಪರ್. ನಡೀರಿ ಹೋಗೋಣ ಸ್ಟ್ರೈಟು. ನಾನು ಅದೇ ಅಂದಿದ್ದು ಗುರು, ನಾವು ಹತ್ತತ್ರ ಬೆಟ್ಟದ ಅರ್ಧ ಹೋಗ್ತಿದ್ದೀವಿ ಗುರು ಅಷ್ಟೇಗೆ ಅಲ್ಲ. ಉಯ್, ಏನು ಗುರು ಅದು? ಉಯ್, ನಿಲ್ಸು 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 ನಿಲ್ಸು, ನಿಲ್ಸು. ಓ ಬಟ್ ಗಾಡಿ ವಾಪಸ್ ಬರೋಣ, ಎರಡು ಗಾಡೀಲಿ ವಾಪಸ್ ಬರೋಣ. ಸರಿ ಆಯ್ತು ನಡೀರಿ.